ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟ್ರಂಪ್ ಗೆದ್ದಾಗ ನಾವೆಲ್ಲ ಏನ್ ಮಾತಾಡ್ಕೊಂಡಿದ್ವಿ? ಟ್ರಂಪ್ ಗೆದ್ರು ಇನ್ನು ಭಾರತಕ್ಕೆ ಸುಗ್ಗಿ ಕಾಲ ಶುರುವಾಯ್ತು. ಮೋದಿ ಮತ್ತು ಟ್ರಂಪ್ ಬೆಸ್ಟ್ ಫ್ರೆಂಡ್ಸ್ ಅಲ್ವಾ? ಇನ್ನು ಅಮೆರಿಕ ಮತ್ತು ಭಾರತ ಸೇರಿ ಪ್ರಪಂಚವನ್ನೇ ಆಳ್ತವೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ನಾವೆಲ್ಲ ವಾಟ್ಸಪ್ ಸ್ಟೇಟಸ್ ಹಾಕಿದ್ವಿ, ಖುಷಿ ಕೂಡ ಪಟ್ವಿ. ಆದ್ರೆ ಈಗ ರಿಯಾಲಿಟಿ ಚೆಕ್ ಮಾಡೋ ಸಮಯ ಬಂದಿದೆ. ಆ ಫೋನ್ ಕರೆ, ಹೌದು, ಮೋದಿ ಮತ್ತು ಟ್ರಂಪ್ ನಡುವೆ ನಡೆದ ಆ ವಾರ್ಮ್ ಕನ್ವರ್ಸೇಷನ್ ಅಥವಾ ಆತ್ಮೀಯ ಮಾತುಕತೆ ಅಂತ ಏನ್ ಹೇಳ್ತಾ ಇದ್ರಲ್ಲ, ಆದ್ರ ಬೆನ್ನಲ್ಲೇ ಅಮೆರಿಕ ಒಂದು ಬಾಂಬ್ ಅನ್ನ ಸಿಡಿಸಿದೆ. ಅಮೆರಿಕ ಒಂದು ಹೊಸ ಗ್ಯಾಂಗ್ ಅನ್ನ ಕಟ್ಟಿದೆ, ಒಂದು ಹೊಸ ಕಾರ್ಟಲ್ ಅನ್ನ ರೆಡಿ ಮಾಡಿದೆ. ಅದರ ಹೆಸರು PAX SILICA ಅಂತ. ಹೌದು, ಈ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಮುಂದಿನ 10ರಿಂದ 20 ವರ್ಷಗಳಲ್ಲಿ ಈ ಹೆಸರು ಜಗತ್ತನ್ನೇ ಬದಲಾಯಿಸಲಿದೆ. ಈ ಗ್ರೂಪ್ನಲ್ಲಿ ಅಮೆರಿಕ ಇದೆ, ಜಪಾನ್ ಇದೆ, ಕೊರಿಯಾ ಇದೆ, ಆಸ್ಟ್ರೇಲಿಯಾ ಇದೆ. ಅಷ್ಟೇ ಯಾಕೆ, ನಮ್ಮ ಪಕ್ಕದ ಪುಟ್ಟ ದೇಶ ಸಿಂಗಾಪುರ್ ಕೂಡ ಇದೆ. ಆದ್ರೆ ಭಾರತ ಇಲ್ವೇ ಇಲ್ಲ. ಹೌದು, ನೀವು ಕೇಳಿಸ್ಕೊಳ್ತಾ ಇರೋದು ಸತ್ಯ. ಭಾರತವನ್ನ ಈ ಮಹಾಯೋಜನೆಯಿಂದ ಹೊರಗಿಡಲಾಗಿದೆ. Trump is my best friend ಅಂತ ನಾವು ಅಂದ್ಕೊಳ್ತಾ ಇರುವಾಗಲೇ ಅಮೆರಿಕ ತನ್ನ ನಿಜ ಬಣ್ಣವನ್ನ ತೋರಿಸಿದೆ, ನಮಗೆ ಬಾಗಿಲನ್ನ ಮುಚ್ಚಿದೆ. ಅರೆ, ಇದೇನಿದು? ಕ್ವಾಡ್ನಲ್ಲಿ ನಾವಿದೀವಿ, I2U2 ನಲ್ಲೂ ಇದೀವಿ, ಟೆಕ್ನಾಲಜಿ ಪಾರ್ಟ್ನರ್ಶಿಪ್ನಲ್ಲೂ ನಾವಿದೀವಿ. ಆದ್ರೆ ಪ್ರಪಂಚದ ಅತಿದೊಡ್ಡ ಆಟ ಶುರುವಾಗುವಾಗ ಭಾರತವನ್ನ ಬೆಂಚ್ ಮೇಲೆ ಯಾಕೆ ಕೂರಿಸಿದ್ದಾರೆ? ಇದೇನಾದ್ರೂ ಮಿಸ್ಟೇಕ್ ಇಂದ ಆಗಿದ್ಯಾ ಅಥವಾ ಇದು ಬೇಕಂತಲೇ ಭಾರತಕ್ಕೆ ಮಾಡಿರೋ ಅವಮಾನವಾ? ಈ PAX SILICA ಅಂದ್ರೆ ಏನು? ಇದು ಬರೀ ಮಿನರಲ್ಸ್ ಅಥವಾ ಖನಿಜಗಳ ವಿಷಯನ ಅಥವಾ ಇದರ ಹಿಂದೆ ಚೀನಾವನ್ನ ಮಟ್ಟ ಹಾಕೋ ದೊಡ್ಡ ಸ್ಕೆಚ್ ಇದೆಯಾ? ಮತ್ತು ಮುಖ್ಯವಾಗಿ ಅಮೆರಿಕ ಈ ನಡೆಗಿಂದ ಬೇಸತ್ತು ಭಾರತ ಈಗ ಅಮೆರಿಕದ ಬದ್ಧ ವೈರಿ ಚೀನಾದ ಜೊತೆ ಕೈ ಜೋಡಿಸ್ತಾ ಇದೆಯಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಜಿಯೋಪಾಲಿಟಿಕಲ್ ಚದುರಂಗದಾಟದ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಮೊದಲು ನಾವು ಬೇಸಿಕ್ಸ್ ಅನ್ನ ಅರ್ಥ ಮಾಡ್ಕೊಳ್ಳೋಣ. 20ನೇ ಶತಮಾನದಲ್ಲಿ ಜಗತ್ತು ಯಾರ ಕಂಟ್ರೋಲ್ನಲ್ಲಿತ್ತು ಹೇಳಿ? ಯಾರ ಹತ್ರ ತೈಲ ಅಥವಾ ಪೆಟ್ರೋಲಿಯಂ ಇತ್ತೋ ಅವರು ರಾಜರಾಗಿದ್ರು. ಈ ಸೌದಿ ಅರೇಬಿಯಾ, ಅಮೆರಿಕ, ರಷ್ಯಾ ಇವರೆಲ್ಲ ಇಡೀ ಪ್ರಪಂಚವನ್ನೇ ಆಳ್ತಾಗಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. 21ನೇ ಶತಮಾನ ಪೆಟ್ರೋಲ್ ಮೇಲೆ ಓಡ್ತಾ ಇಲ್ಲ ಸ್ನೇಹಿತರೆ, ಇದು ಓಡ್ತಾ ಇರೋದು ಎರಡು ವಿಷಯಗಳ ಮೇಲೆ. ಮೊದಲನೇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇನ್ನು ಎರಡನೇದು CriticalMinerals. ಯಾರ ಹತ್ರ ಲಿಥಿಯಂ, ಕೋಬಾಲ್ಟ್, ಸಿಲಿಕಾನ್ ಮತ್ತು ಸೆಮಿಕಂಡಕ್ಟರ್ ಚಿಪ್ಸ್ ಇರುತ್ತೋ ಅವರೇ ಈ ಶತಮಾನದ ಬಾಸ್ ಅಂತ ಹೇಳ್ಬಹುದು. ಕ್ಲಿಯರ್ ಆಗಿ ಹೇಳಬೇಕು ಅಂದ್ರೆ ಈ AI technology ಮತ್ತು ಎಲೆಕ್ಟ್ರಾನಿಕ್ಸ್ ಇಲ್ಲದೆ ನಿಮ್ಮ ಫೋನ್ ನಡೆಯಲ್ಲ, ಕಾರು ನಡೆಯಲ್ಲ, ಯುದ್ಧ ವಿಮಾನ ಹಾರೋದೇ ಇಲ್ಲ. ಇಲ್ಲಿಯವರೆಗೂ ಏನಾಗ್ತಾ ಇತ್ತು ಅಂದ್ರೆ ಈ ಇಡೀ ಸೆಕ್ಟರ್ನ ಒಬ್ಬನೇ ಒಬ್ಬ ಗುಂಡ ಕಂಟ್ರೋಲ್ ಮಾಡ್ತಾಗಿದ್ದ, ಅವನೇ ಡ್ರ್ಯಾಗನ್ ಚೀನಾ.
ಚೀನಾ ಮನಸ್ಸು ಮಾಡಿದ್ರೆ ಇವತ್ತು ಜಗತ್ತಿನ ಎಲೆಕ್ಟ್ರಾನಿಕ್ಸ್ ಮಾರ್ಕೆಟ್ ಅನ್ನೇ ಸ್ತಬ್ಧ ಮಾಡಬಹುದು. ಅಮೆರಿಕಾಗೆ ಇದು ಚೆನ್ನಾಗಿ ಗೊತ್ತು. ಚೀನಾದ ಈ ಏಕಸ್ವಾಮ್ಯವನ್ನ ಮುರಿಲೇಬೇಕು ಅನ್ನೋದು ಅಮೆರಿಕದ ಹಠ ಕೂಡ ಹೌದು. ಅದಕ್ಕಾಗಿಯೇ ಅಮೆರಿಕ ಈಗ ಎಚ್ಚೆತ್ತುಕೊಂಡಿದೆ. ನಾವು ನಮ್ಮದೇ ಆದ ಒಂದು ಗುಂಪನ್ನ ಕಟ್ತೀವಿ, ಚೀನಾ ಇಲ್ಲದೆಯೂ ಜಗತ್ತು ನಡೆಯುತ್ತೆ ಅಂತ ತೋರಿಸಿಕೊಡ್ತೀವಿ ಅಂತ ಹೊರಟಿದೆ. ಅದೇ ಈ ಪ್ಯಾಕ್ಸ್ ಸಿಲಿಕಾ ಕಾರ್ಟೆಲ್. ಪ್ಯಾಕ್ಸ್ ಅಂದ್ರೆ ಲ್ಯಾಟಿನ್ ಭಾಷೆಯಲ್ಲಿ ಶಾಂತಿ ಅಂತ ಅರ್ಥ. ಪ್ಯಾಕ್ಸ್ ಅಮೆರಿಕಾನ ಅಂತ ಹೇಳ್ತಾ ಇದ್ರು. ಅಂದ್ರೆ ಅಮೆರಿಕದ ನೆರಳಿನಲ್ಲಿ ಜಗತ್ತು ಶಾಂತಿಯಿಂದಿದೆ ಅಂತ. ಈಗ ಪ್ಯಾಕ್ಸ್ ಸಿಲಿಕಾ ಅಂದ್ರೆ ಸಿಲಿಕಾನ್ ಚಿಪ್ಸ್ ಸಾಮ್ರಾಜ್ಯದ ಮೂಲಕ ಅಮೆರಿಕ ಜಗತ್ತನ್ನ ಕಂಟ್ರೋಲ್ ಮಾಡುತ್ತೆ ಅಂತ ಅರ್ಥ. ಪರೋಕ್ಷವಾಗಿ ಇದು ಪ್ರಾಸ್ಪರಿಟಿ ಅಥವಾ ಸಮೃದ್ಧಿಯ ಹೆಸರಿನಲ್ಲಿ ಅಮೆರಿಕ ತನ್ನ ಹಿಡಿತ ಸಾಧಿಸುವಂತಹ ತಂತ್ರ. ಈಗ ಪ್ರಶ್ನೆಗೇನು ಅಂದ್ರೆ, ಚೀನಾ ವಿರುದ್ಧದ ಈ ಮಹಾಯುದ್ಧದಲ್ಲಿ ಅಮೆರಿಕ ತನ್ನ ಎಲ್ಲಾ ಸ್ನೇಹಿತರನ್ನ ಒಟ್ಟುಗೂಡಿಸ್ತಾಗಿದೆ. ಜಪಾನ್, ಕೊರಿಯಾ, ನೆದರ್ಲ್ಯಾಂಡ್ಸ್, UK ಎಲ್ಲರೂ ಬಂದ್ರು. ಆದ್ರೆ ಏಷ್ಯಾದಲ್ಲಿ ಚೀನಾಗೆ ಎದುರಾಗಿ ನಿಲ್ಲಬಲ್ಲ ಏಕೈಕ ಶಕ್ತಿ ಅಂತ ಕರೆಸಿಕೊಳ್ಳೋ ಭಾರತವನ್ನ ಯಾಕೆ ಪಕ್ಕಕ್ಕೆ ಸರಿಸಿದ್ದಾರೆ? ಸ್ನೇಹಿತರೆ, US department of state ಸ್ವತಃ ಒಂದು ಫ್ಯಾಕ್ಟ್ ಶೀಟ್ ಅನ್ನ ಬಿಡುಗಡೆ ಮಾಡಿದೆ. ನಾನು ಗಾಳಿಯಲ್ಲಿ ಗುಂಡು ಹೊಡಿತಾ ಇಲ್ಲ, ಇದು ಡೈರೆಕ್ಟ್ ಆಗಿ ಅಮೆರಿಕದಿಂದಲೇ ಬಂದಿರುವಂತಹ ಸುದ್ದಿ. ಅವ್ರು ಹೇಳ್ತಾರೆ, ನಾವೊಂದು ಟ್ರಸ್ಟೆಡ್ ಎಕೋಸಿಸ್ಟಮ್ ಅನ್ನ ಮಾಡ್ತಾ ಇದ್ದೀವಿ, ಅಂದ್ರೆ ನಂಬಿಕಸ್ಥರ ಗುಂಪು. ಯಾರಿಗಾಗಿ? AI, semiconductor, clean energy ಮತ್ತು 5G ಅಥವಾ 6G ಟೆಕ್ನಾಲಜಿಗಾಗಿ. ಈ ಗುಂಪಿನಲ್ಲಿ ಯಾರ್ಯಾರಿರ್ತಾರೆ ಮತ್ತು ಅವರ ರೋಲ್ ಏನು ಅಂತ ನೋಡಿದ್ರೆ ನಿಮಗೆ ಖಂಡಿತ ಶಾಕ್ ಆಗುತ್ತೆ. ಮತ್ತು ಭಾರತ ಯಾಕಿಲ್ಲ ಅನ್ನೋದು ಸ್ವಲ್ಪ ಅರ್ಥ ಆಗೋಕೆ ಶುರುವಾಗುತ್ತೆ. ಮೊದಲನೇದು ಅಮೆರಿಕ. ಅಮೆರಿಕ ಅಂದ್ರೆ ಬಾಸ್ ಅಥವಾ ಲೀಡರ್ ಅಂತ ನೀವೇ ಡಿಫಾಲ್ಟ್ ಆಗಿ ಅರ್ಥ ಮಾಡ್ಕೊಂಬಿಡಿ. ಡಿಸೈನ್ ಮತ್ತು ಸಾಫ್ಟ್ವೇರ್ ಇವರದ್ದೇ ಆಗಿರುತ್ತೆ. ಇನ್ನು ಜಪಾನ್, ಇವರ ಹತ್ರ ಅಡ್ವಾನ್ಸ್ ಮೆಟೀರಿಯಲ್ಸ್ ಇದೆ. ಚಿಪ್ ಮಾಡೋಕೆ ಬೇಕಾದ ಕೆಮಿಕಲ್ಸ್ ಇವ್ರ ಹತ್ರ ಮಾತ್ರ ಇದೆ. ಇನ್ನು ದಕ್ಷಿಣ ಕೊರಿಯಾ, ಸ್ಯಾಮ್ಸಂಗ್ ನೆನಪಿರಬಹುದಲ್ವಾ, ಚಿಪ್ ಮ್ಯಾನುಫ್ಯಾಕ್ಚರಿಂಗ್ ಕಿಂಗ್ ಇವರು. ಇದಲ್ಲದೆ ನೆದರ್ಲ್ಯಾಂಡ್ಸ್ ತುಂಬಾನೇ ಇಂಪಾರ್ಟೆಂಟ್ ದೇಶ ಇದು. ಇವರ ಹತ್ರ ASML ಅನ್ನೋ ಕಂಪನಿ ಇದೆ. ಪ್ರಪಂಚದ ಅತ್ಯಂತ ಸಂಕೀರ್ಣವಾದ ಚಿಪ್ ಮೇಕಿಂಗ್ ಮಷಿನ್ ಇವ್ರ ಹತ್ರ ಮಾತ್ರ ಇರೋದು. ಇವರಿಲ್ಲದಿದ್ರೆ ಅಮೆರಿಕ ಕೂಡ ಚಿಪ್ ಮಾಡೋಕೆ ಸಾಧ್ಯ ಆಗೋಲ್ಲ. ಇದಲ್ಲದೆ ತೈವಾನ್, ಅಧಿಕೃತವಾಗಿ ಹೇಳದಿದ್ರೂ ಇವರ ಪಾತ್ರ ತುಂಬಾನೇ ದೊಡ್ಡದಾಗಿದೆ. ಇದಲ್ಲದೆ ಆಸ್ಟ್ರೇಲಿಯಾ, ಭೂಮಿಯೊಳಗಿಂದ ಖನಿಜಗಳನ್ನ ಅಂದ್ರೆ ಲಿಥಿಯಂ, ರೇರ್ ಅರ್ತ್ಸ್ ಮಿನರಲ್ಸ್ಗಳನ್ನ ತೆಗೆಯೋದು ಇವರ ಕೆಲಸವಾಗಿರುತ್ತೆ. ಇದಲ್ಲದೆ ಸಿಂಗಾಪುರ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಹಣಕಾಸು ಮತ್ತು ಲಾಜಿಸ್ಟಿಕ್ಸ್ ಹಬ್ ಆಗಿರುತ್ತೆ. ಸೈಬರ್ ಸೆಕ್ಯೂರಿಟಿ ಮತ್ತು ರಿಸರ್ಚ್ಗೆ ಇಸ್ರೇಲ್ ಆದ್ರೆ ಎನರ್ಜಿ ಮತ್ತು ದುಡ್ಡಿಗೆ UAE famous ಅಲ್ವಾ. ಡೇಟಾ ಸೆಂಟರ್ಗಳಿಗೆ ಬೇಕಾದ ಪವರ್ ಇವರು ಕೊಡ್ತಾರೆ. ನೋಡಿದ್ರಾ, ಪ್ರತಿಯೊಬ್ಬರಿಗೂ ಒಂದು ಸ್ಪಷ್ಟವಾದ ಕೆಲಸ ಇದೆ. ಇವರೆಲ್ಲರೂ ಸೇರಿ ಒಂದು ಚೈನ್ ಲಿಂಕ್ ತರ ಕೆಲಸ ಮಾಡ್ತಾರೆ. ಚೀನಾ ನಾಳೆ ಬೆಳಿಗ್ಗೆ ನಾವು ರಾ ಮೆಟೀರಿಯಲ್ ಅನ್ನ ಕೊಡಲ್ಲ ಅಂದ್ರೆ ಆಸ್ಟ್ರೇಲಿಯಾ ಕೊಡುತ್ತೆ. ಚೀನಾ ನಾವು ಚಿಪ್ ಕೊಡಲ್ಲ ಅಂದ್ರೆ ಕೊರಿಯಾ ಮತ್ತು ಅಮೆರಿಕ ಮಾಡ್ಕೊಳ್ತವೆ. ಇದು ಪಕ್ಕಾ ಪ್ಲಾನ್ ಆಗಿದೆ. ಆದ್ರೆ ಈ ಲಿಸ್ಟ್ನಲ್ಲಿ ಇಂಡಿಯಾ ಎಲ್ಲಿದೆ? ನಂಬಳಿ ಅತಿ ಹೆಚ್ಚು ಜನಸಂಖ್ಯೆ ಇದೆ, ಅತಿ ಹೆಚ್ಚು ಡೇಟಾ ಬಳಕೆದಾರರಿದ್ದಾರೆ. ಆದ್ರೂ ನಮ್ಮನ್ಯಾಕೆ ಸೈಡಿಗೆ ಸೇರಿಸಿದ್ದಾರೆ? ಸ್ನೇಹಿತರೆ, ಈಗ ಬರೋಣ ಅಸಲಿ ವಿಷಯಕ್ಕೆ, ದೋಸ್ತಿ. ನಮ್ಮ ಮಾಧ್ಯಮಗಳು ಎಷ್ಟೋ ಬಾರಿ ಮೋದಿ ಮತ್ತು ಟ್ರಂಪ್ ದೋಸ್ತಿ ಬಗ್ಗೆ ಕವನನೇ ಬರಿತಾವೆ. ಆದ್ರೆ ಟ್ರಂಪ್ ಒಬ್ಬ ಪಕ್ಕ ಬಿಸ್ನೆಸ್ ಮ್ಯಾನ್ ಅನ್ನೋದನ್ನ ನಾವು ಮರ್ತಿದ್ದೀವಿ. ನಿನ್ನೆ ಮೊನ್ನೆ ನಡೆದ ಫೋನ್ ಕರೆಯನ್ನೇ ನೋಡಿ. ನಮ್ಮ ಕಡೆಯಿಂದ ನ್ಯೂಸ್ ಬಂತು, ಅದ್ಭುತ ಮಾತುಕತೆ ನಡೀತು, ಜಾಗತಿಕ ಶಾಂತಿ ಬಗ್ಗೆ ಚರ್ಚೆಯಾಯ್ತು ಅಂತ. ಅಮೆರಿಕ ರಾಯಭಾರಿ ಸರ್ಜಿಯೋ ಗೋರ್ ಕೂಡ ಹೌದು, ಇಬ್ರು ಗ್ರೇಟ್ ಫ್ರೆಂಡ್ಸ್ ಅಂತ ಮಾತಾಡಿದ್ರು. ಆದ್ರೆ ವೈಟ್ ಹೌಸ್ನಿಂದ ಅಧಿಕೃತವಾಗಿ ಏನಾದ್ರೂ ಪ್ರೆಸ್ ರಿಲೀಸ್ ಬಂತಾ? ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಈ ಕರೆಯಾದ ಮರುದಿನವೇ ಟ್ರಂಪ್ ಏನ್ ಮಾಡಿದ್ರು? ಪಾಕಿಸ್ತಾನ ಮತ್ತು ಭಾರತದ ಯುದ್ಧವನ್ನ ನಾನೇ ನಿಲ್ಲಿಸಿದ್ದು ಅಂತ ಡಂಗುರವನ್ನ ಸಾರಿದ್ರು. ಪಾಕಿಸ್ತಾನದ ಪ್ರಧಾನಿ ನನಗೆ ಹೀಗೆ ಹೇಳಿದ್ರು ಅಂತ ಪಾಕಿಸ್ತಾನದ ಗುಣಗಾನ ಮಾಡಿದ್ರು. ಅಂದ್ರೆ ಇಂಡಿಯಾವನ್ನ ಇಕ್ಕಟ್ಟಿಗೆ ಸಿಲುಕಿಸೋದು, ಇದರರ್ಥ ಕ್ಲಿಯರ್ ಆಗಿದೆ. ಟ್ರಂಪ್ ಆಡಳಿತದಲ್ಲಿ ಭಾವನೆಗಳಿಗೆ ಬೆಲೆಯಿಲ್ಲ, ಅಲ್ಲಿ ಬರೀ ವ್ಯಾಪಾರ ಅಷ್ಟೇ. ಈಗ PAX SILICA ವಿಷಯಕ್ಕೆ ಬರೋಣ. ಭಾರತವನ್ನ ಹೊರಗಿಟ್ಟಿರೋದು ಒಂದು ಕ್ಲಿಯರ್ ಮೆಸೇಜ್ ಆಗಿದೆ. ಅಮೆರಿಕಕ್ಕೆ ಭಾರತ ಕೇವಲ ಒಬ್ಬ ಗ್ರಾಹಕ ಆಗಿರಬೇಕು, ಉತ್ಪಾದಕ ಆಗ್ಲೇಬಾರ್ದು. ನಾವು ಅವರ ಫೇಸ್ಬುಕ್, ಗೂಗಲ್, ಇನ್ಸ್ಟಾಗ್ರಾಮ್ ಅನ್ನ ಬಳಸಬೇಕು, ಅವರ ಚಿಪ್ಗಳನ್ನ ಕೊಂಡ್ಕೊಳ್ಬೇಕು, ನಮ್ಮ ಡೇಟಾವನ್ನ ಅವರಿಗೆ ಫ್ರೀಯಾಗಿ ಕೊಡಬೇಕು, ಅವರು ಅದನ್ನ ಬಳಸಿ AI ಟೂಲ್ಸ್ಗಳನ್ನ ಮಾಡಿ ನಮಗೆ ಮಾರಬೇಕು. ಇದೇ ಅವರ ಪ್ಲಾನ್ ಆಗಿದೆ. ಅವರು ಭಾರತವನ್ನ ಮುಂದಿನ ಚೀನಾ ಆಗೋಕೆ ಬಿಡಲ್ಲ. ಚೀನಾ ಇವತ್ತು ಅಮೆರಿಕಕ್ಕೆ ಕಣ್ಣಲ್ಲಿ ಕಣ್ಣಿಟ್ಟು ಹೆದರಿಸ್ತಾಗಿದೆ ಅಂದ್ರೆ ಅದಕ್ಕೆ ಕಾರಣ ಅವರ ಮ್ಯಾನುಫ್ಯಾಕ್ಚರಿಂಗ್ ಪವರ್. ಭಾರತವು ಹಾಗೆ ಬೆಳೆದು ಬಿಟ್ರೆ, ನಾಳೆ ಭಾರತವು ಅಮೆರಿಕಕ್ಕೆ ಸವಾಲನ್ನ ಹಾಕಿದ್ರೆ ಈ ಭಯ ಅಮೆರಿಕದ ಡೀಪ್ ಸ್ಟೇಟ್ಗೆ ಇದ್ದೇ ಇದೆ. ಅದಕ್ಕೆ ಅವರು ನಮ್ಮನ್ನ ಒಂದು ಹಂತದವರೆಗೆ ಮಾತ್ರ ಬೆಂಬಲಿಸ್ತಾರೆ, ತಲೆ ಮೇಲೆ ಹತ್ತಿಸ್ಕೊಳ್ಳಲ್ಲ. ಸ್ನೇಹಿತರೆ, ಬರೀ ಅಮೆರಿಕವನ್ನ ಬೈಯೋದ್ರಲ್ಲಿ ಅರ್ಥವೇ ಇಲ್ಲ. ಸ್ವಲ್ಪ ನಮ್ ಕಡೆಗೂ ಕನ್ನಡಿಯನ್ನ ಹಿಡ್ಕೊಳ್ಳೋಣ. ಇದು ಕಹಿ ಸತ್ಯ ಆದ್ರೂ ಕೇಳಲೇಬೇಕು. ಆ PAX SILICA ಗುಂಪಿಗೆ ಸೇರೋಕೆ ನಮಗೆ ಅರ್ಹತೆ ಇದೆಯಾ? ನಾನು ಆಗ್ಲೇ ಹೇಳಿದ ದೇಶಗಳ ಲಿಸ್ಟನ್ನೇ ನೋಡಿ. ನೆದರ್ಲ್ಯಾಂಡ್ಸ್ ಹತ್ರ ಲಿಥೋಗ್ರಫಿ ಮಷಿನ್ ಇದೆ, ಜಪಾನ್ ಹತ್ರ ಕೆಮಿಕಲ್ ಇದೆ, ಕೊರಿಯಾ ಹತ್ರ ಫ್ಯಾಕ್ಟರಿ ಇದೆ. ನಮ್ಮ ಹತ್ರ ಏನಿದೆ? ನಾವು ಸೆಮಿಕಂಡಕ್ಟರ್ ಮಷಿನ್ ಅಂತ ಸಾವಿರಾರು ಕೋಟಿ ಅನೌನ್ಸ್ ಮಾಡಿದ್ವಿ. ಆದ್ರೆ ಗ್ರೌಂಡ್ ಲೆವೆಲ್ನಲ್ಲಿ ಒಂದೇ ಒಂದು ಫ್ಯಾಕ್ಟರಿ ಆದ್ರೂ ತಲೆ ಎತ್ತಿದ್ಯಾ? ಫಾಕ್ಸ್ಕಾನ್ ಬರ್ತೀನಿ ಅಂತೂ ವೇದಾಂತ ಜೊತೆ ಸೇರ್ತು, ಆಮೇಲೆ ಹೋಯ್ತು. ಇನ್ನು ಟಾಟಾ ಕಂಪ್ನಿಯವರು ಶುರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಅದಿನ್ನು ಡೆವಲಪ್ಮೆಂಟ್ ಹಂತದಲ್ಲಿದೆ. ನಮ್ಮ IT ಕಂಪನಿಗಳು ಏನ್ ಮಾಡ್ತಾ ಇವೆ? ಇನ್ಫೋಸಿಸ್, ವಿಪ್ರೋ, TCS ಇವರೆಲ್ಲ ಸರ್ವಿಸ್ ಕೊಡೋದ್ರಲ್ಲಿ ನಂಬರ್ 1. ಅಂದ್ರೆ ಬೇರೆಯವರ ಸಾಫ್ಟ್ವೇರ್ ಮೇಂಟೈನ್ ಮಾಡೋದು, ಕೋಡ್ ಬರೆಯೋದು. ಆದ್ರೆ ಗೂಗಲ್ನಂತಹ ಪ್ರಾಡಕ್ಟ್ ಅಥವಾ ಎನ್ವಿಡಿಯಾದಂತಹ ಚಿಪ್ ಡಿಸೈನ್ ಮಾಡೋ ಕೆಪಾಸಿಟಿ ನಮ್ಮ ಪ್ರೈವೇಟ್ ಸೆಕ್ಟರ್ಗೆ ಇನ್ನೂ ಬಂದಿಲ್ಲ. ನಾವು ಬರೀ ಸರ್ವಿಸ್ ಪ್ರೊವೈಡರ್ಸ್ ಆಗಿ ಉಳಿದ್ಬಿಟ್ಟಿದೀವಿ. ಇನ್ನೊಬ್ಬರ ಚಾಕ್ರಿ ಮಾಡೋದು ಬೇರೆ, ಇನ್ನೊಬ್ಬರಿಗೆ ಬಾಸ್ ಆಗೋದೇ ಬೇರೆ. ಅಮೆರಿಕಕ್ಕೆ ನಾವು ಬಾಸ್ ಆಗೋಕೆ ಇಷ್ಟ ಆಗಿಲ್ಲ, ಅದಕ್ಕೆ ಅವರು UAEನ ಸೇರಿಸ್ಕೊಂಡ್ರು. ಯಾಕಂದ್ರೆ UAE ಹತ್ರ ದುಡ್ಡಿದೆ, ಆದ್ರೆ ಟೆಕ್ನಾಲಜಿ ಇಲ್ಲ. ಸೊ UAE ಯಾವತ್ತಿದ್ರೂ ಅಮೆರಿಕದ ಕಾಲಬುಡದಲ್ಲೇ ಇರುತ್ತೆ. ಆದ್ರೆ ಭಾರತ ಹಾಗಲ್ಲ.
ಭಾರತಕ್ಕೆ ಸ್ವಂತಿಕೆ ಇದೆ, ಅದಕ್ಕೆ ನಮ್ಮನ್ನ ದೂರ ಇಟ್ಟಿದ್ದಾರೆ. ನೀವು ನಮಗೆ ಮಾರ್ಕೆಟ್ ಅನ್ನ ಕೊಡಿ, ನಾವು ನಿಮಗೆ ಸಾಫ್ಟ್ವೇರ್ ಅನ್ನ ಕೊಡ್ತೀವಿ. ನೀವು ಕನ್ಸ್ಯೂಮರ್ ಆಗಿರಿ, ನಾವು ಪ್ರೊಡ್ಯೂಸರ್ ಆಗಿರ್ತೀವಿ. ಇದೇ ಪ್ಯಾಕ್ಸ್ ಸಿಲಿಕಾದ ಒಳಮರ್ಮ. ಹಾಗಾದ್ರೆ ಭಾರತ ಈಗ ಏನ್ ಮಾಡ್ಬೇಕು? ಕೈಕಟ್ಟಿ ಕೂರ್ಬೇಕಾ? ಖಂಡಿತವಾಗ್ಲೂ ಇಲ್ಲ. ಅಮೆರಿಕ ಬಾಗಿಲು ಮುಚ್ಚಿದ್ರೆ ಭಾರತಕ್ಕೆ ಬೇರೆ ಕಿಟಕಿಗಳಿಲ್ಲ ಅಂತ ಅರ್ಥ ಅಲ್ಲ. ಇಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಪ್ರಪಂಚ ಈಗ ಎರಡು ಭಾಗ ಆಗುವ ಲಕ್ಷಣ ಕಾಣಿಸ್ತಾಗಿದೆ. ಒಂದ್ ಕಡೆ ವೆಸ್ಟ್ ಲೆಡ್ ಆರ್ಡರ್ ಅಂದ್ರೆ ಅಮೆರಿಕ ನೇತೃತ್ವದ ಗುಂಪು ಅಂದ್ರೆ PAX SILICA, ಇನ್ನೊಂದ್ ಕಡೆ BRICS ಅಥವಾ ಗ್ಲೋಬಲ್ ಸೌತ್. ಈಗಾಗಲೇ ರಷ್ಯಾ ಮತ್ತು ಚೀನಾ ಒಂದಾಗಿದ್ದಾರೆ, ಇರಾನ್ ಅವರ ಜೊತೆಗಿದೆ. ಈಗ ಭಾರತವನ್ನ ಅಮೆರಿಕ ಹೀಗೆ ನಡೆಸ್ಕೊಂಡ್ರೆ ಭಾರತಕ್ಕೆ ಅನಿವಾರ್ಯವಾಗಿ ತನ್ನ ಹಳೆಯ ಮಿತ್ರ ರಷ್ಯಾ ಮತ್ತು ಪಕ್ಕದ ಮನೆ ಶತ್ರು ಚೀನಾದ ಜೊತೆ ಮಾತಾಡೋ ಪರಿಸ್ಥಿತಿ ಬರುತ್ತೆ. ಸ್ವಲ್ಪ ಯೋಚನೆ ಮಾಡಿ. 21ನೇ ಶತಮಾನದ ಎಕಾನಮಿ ಫ್ರಾಗ್ಮೆಂಟ್ ಆಗ್ತಾಗಿದೆ. ಅಂದ್ರೆ ಅಮೆರಿಕದ ಇಂಟರ್ನೆಟ್ ಬೇರೆ, ಚೀನಾ ರಷ್ಯಾದ ಇಂಟರ್ನೆಟ್ ಬೇರೆ ಆಗಬಹುದು, ಪೇಮೆಂಟ್ ಸಿಸ್ಟಮ್ ಬೇರೆ ಆಗಬಹುದು. ನಾವು ಈಗಾಗಲೇ UPI ಮೂಲಕ ವೀಸಾ ಮತ್ತು ಮಾಸ್ಟರ್ ಕಾರ್ಡ್ಗೆ ನಡುಕವನ್ನ ಹುಟ್ಟಿಸ್ತಾ ಇದ್ದೀವಿ. ಅದೇ ರೀತಿ ನಾವು ನಮ್ಮದೇ ಆದ ಟೆಕ್ನಾಲಜಿ ಸ್ಟ್ಯಾಂಡರ್ಡ್ಸ್ ಅನ್ನ ಸೆಟ್ ಮಾಡಬಹುದು. ಅಮೆರಿಕ ನಮಗೆ ಪ್ಯಾಕ್ಸ್ ಸಿಲಿಕಾದಲ್ಲಿ ಜಾಗ ಕೊಡಲ್ಲ ಅಂದ್ರೆ ನಾವು ಬ್ರಿಕ್ಸ್ನಲ್ಲಿ ನಮ್ಮದೇ ಆದ ಮಿನರಲ್ಸ್ ಗ್ರೂಪ್ ಅನ್ನ ಮಾಡ್ತೀವಿ ಅಂತ ಭಾರತ ಹೇಳ್ಬಹುದು. ಆಫ್ರಿಕಾದ ಎಷ್ಟೋ ದೇಶಗಳಲ್ಲಿ ಮಿನರಲ್ಸ್ ಇದೆ, ಅಲ್ಲಿ ಭಾರತದ ಸಂಬಂಧ ಚೆನ್ನಾಗಿದೆ, ನಾವು ಅಲ್ಲಿಂದ ತರ್ತೀವಿ. ಅಥವಾ ಅಮೆರಿಕದ ಈ ನಡೆಯಿಂದ ಎಚ್ಚೆತ್ತು ಮೋದಿ ಸರ್ಕಾರ ಈಗಲಾದರೂ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ಗೆ ಹೆಚ್ಚು ಒತ್ತನ್ನ ಕೊಡುತ್ತಾ? ನಮ್ಮ ಐಐಟಿಗಳು, ನಮ್ಮ ವಿಜ್ಞಾನಿಗಳು ಕೇವಲ ಅಮೆರಿಕಕ್ಕೆ ಕೆಲಸ ಮಾಡೋದನ್ನ ಬಿಟ್ಟು ಭಾರತಕ್ಕೆ ಪೇಮೆಂಟ್ ತರುವಂತಹ ಕೆಲಸವನ್ನ ಮಾಡ್ತಾರಾ? ಅದು ಆಗ್ಲೇಬೇಕು. ಟ್ರಂಪ್ ಈ ರೀತಿ ಮಾಡಿರೋದು ಕೂಡ ನಮಗೆ ಒಳ್ಳೇದು ಅಂತಾನೆ ಅಂದ್ಕೊಳ್ಳೋಣ. ಅವರು ನಮ್ಮನ್ನ ಹೊರಗಿಟ್ಟಿರೋದು ನಮಗೆ ಎಚ್ಚರಿಕೆಯ ಗಂಟೆ. ಸ್ವಾವಲಂಬಿ ಅಥವಾ ಆತ್ಮನಿರ್ಭರ ಆಗೋದು ಬರೀ ಭಾಷಣಕ್ಕೆ ಸೀಮಿತ ಆಗಬಾರ್ದು, ಅದು ಅನಿವಾರ್ಯತೆ ಅನ್ನೋದನ್ನ ಈ ಘಟನೆ ತೋರಿಸಿಕೊಟ್ಟಿದೆ. ಮುಂದಿನ 4ರಿಂದ 5 ವರ್ಷಗಳಲ್ಲಿ ಈ PAX SILICA ಜಗತ್ತಿನ ಎಕನಾಮಿಗೆ $15 ಟ್ರಿಲಿಯನ್ ಸೇರಿಸುತ್ತೆ ಅಂತ ಹೇಳಲಾಗ್ತಾಗಿದೆ. ಅಂದ್ರೆ ಭಾರತದ ಇವತ್ತಿನ ಎಕಾನಮಿಯ 4 ಪಟ್ಟು ಹೆಚ್ಚು. ಇಂತಹ ದೊಡ್ಡ ಪಾರ್ಟಿಯಿಂದ ಭಾರತ ಮಿಸ್ ಆಗಿದೆ ಅಂದ್ರೆ ಅದಕ್ಕೆ ದೊಡ್ಡದಾಗೆ ಬೆಲೆ ತೆರಬೇಕಾಗತ್ತೆ. ಒಂದು, ಅಮೆರಿಕ ಮುಂದೆ ನಮಗೆ ದಯಮಾಡಿ ಎಂಟ್ರಿಯನ್ನ ಕೊಡಬಹುದು, ಹೇಗೆ 2023ರಲ್ಲಿ ಮಿನರಲ್ಸ್ ಸೆಕ್ಯೂರಿಟಿ ಪಾರ್ಟ್ನರ್ಶಿಪ್ಗೆ ಲೇಟಾಗಿ ಸೇರಿಸಿದ್ರಲ್ಲ ಹಾಗೆ. ಅಥವಾ ಭಾರತ ತನ್ನದೇ ಆದ ದಾರಿಯನ್ನ ಕಂಡುಕೊಳ್ಬೇಕು. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಅಮೆರಿಕ ಭಾರತವನ್ನ ನಂಬಿಲ್ವಾ ಅಥವಾ ಭಾರತ ಬೆಳೆಯುತ್ತೆ ಅನ್ನೋ ಭಯನ? ನಾವು ಅಮೆರಿಕವನ್ನೇ ನಂಬ್ಕೊಂಡು ಕೂರ್ಬೇಕಾ ಅಥವಾ ರಷ್ಯಾ ಚೀನಾ ಬಣದ ಕಡೆ ಸ್ವಲ್ಪ ವಾಲ್ಬೇಕಾ? ಟ್ರಂಪ್ ನಿಜವಾಗ್ಲೂ ಮೋದಿಯ ಫ್ರೆಂಡಾ ಅಥವಾ ಇದೆಲ್ಲ ಬರೀ ನಾಟಕನಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.